ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಲಕ್ಷ್ಮೀ ದೇವಿಯು ನಿಮ್ಮೆಲ್ಲರಿಗೆ ಕೃಪಾ ಕಟಾಕ್ಷವನ್ನು ನೀಡಿ ನೀವು ಆದಷ್ಟು ನೀವು ಅಂದುಕೊಂಡಿದ್ದು ಆಗಲಿ ಅಂತ ಬೇಡ್ಕೊಳ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ದಾರಿದ್ರ್ಯ ತಾಂಡವ ಆಗ್ತಿದೆಯಾ ಅಥವಾ ಲಕ್ಷ್ಮೀ ದೇವಿ ಕೃಪಾ ಕಟಾಕ್ಷವಿದೆಯಾ ಅದನ್ನು ತಿಳ್ಕೊಬೇಕು ಅಂದರೆ ಈ ರೀತಿ ಮಾಡಿ. ಮೊದಲಿಗೆ ಲಕ್ಷ್ಮೀ ಕೃಪಾ kataksha ಯಾರಿಗೆ ಬೇಡ? ಎಲ್ಲರಿಗೂ ಲಕ್ಷ್ಮಿ ಬೇಕಾದದ್ದು. ಅದು ಇದ್ರೇ ಜೀವನಕ್ಕೆ ತುಂಬ ಬಹಳ ಮುಖ್ಯವಾದ ವಸ್ತು. ನಾವು ಅಂದ್ಕೊಂಡಿರೋದು ಬೇಕಿದ್ದರೆ ಅಂದರೆ ಸಾಮಾನ್ಯವಾಗಿ ಊಟ, ಬಟ್ಟೆ, ನೆಮ್ಮದಿಯಾಗಿ ನಾವು ಜೀವನ ಮಾಡಬೇಕು ಅಂತಂದರೆ ಲಕ್ಷ್ಮೀದೇವಿ ಹಣಕಾಸಿನ ರೂಪದಲ್ಲಿ ಬರುವಂಥದ್ದು ತುಂಬ ಮುಖ್ಯ ಆಗಿರುತ್ತೆ. ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ಯಾವಾಗ ತಾಂಡವ ಆಡ್ತಾರೆ, ಯಾವಾಗ ನಮ್ಮ ಒಂದು ಆಸೆಗಳಿಗೆ ಇಚ್ಛೆಯಾಗಿ ನಮ್ಮ ಒಂದು ಮನೆಗೆ ಬರುತ್ತಾಳೆ ಅಂತ ತಿಳ್ಕೊಬೇಕಂದ್ರೆ ಮೊದಲು ದಾರಿದ್ರ್ಯವನ್ನು ನಿಮ್ಮ ಮನೆಗಳಲ್ಲಿ ತೊಲಗಿಸಬೇಕು. ದಾರಿದ್ರ್ಯ ಅಂದರೆ ಏನು? ಮನೆಯನ್ನು ನೀಟಾಗಿ ಇಡದೇ ಇರೋದು. ಲಕ್ಷ್ಮೀದೇವಿ ಯಾರ ಮನೆ ತುಂಬ ನೀಟಾಗಿರುತ್ತೆ ಅವ್ರ ಮನೆಗೆ ಬರ್ತಾಳೆ. ಸ್ವಚ್ಛವಾಗಿ ಇರುವಂತಹ ಸ್ಥಳಗಳಲ್ಲಿ ಲಕ್ಷ್ಮೀದೇವಿ ಇರೋದಕ್ಕೆ ಇಚ್ಛಿಸ್ತಾಳೆ. ಮನೆಯನ್ನು, ನಿಮ್ಮ ಮನೆ ದೊಡ್ಡದಾಗಿದೆಯಾ ಚಿಕ್ಕದಾಗಿದೆಯಾ ಇಲ್ಲಿ ಬರೋದಿಲ್ಲ. ಚಿಕ್ಕದಾದರೂ ದೊಡ್ಡದಾದರೂ ಮನೆಯಲ್ಲಿ ಎಷ್ಟು ಸ್ವಚ್ಛತೆಯಿಂದ ನೀವು ಮನೆಯನ್ನು ಇಟ್ಟಿದ್ದೀರಾ ಅಂತ. ಈಗ ನೀವು ಯಾರಾದರೂ ಒಬ್ಬರು ಮನೆಗೆ ಹೋಗ್ತೀರಾ ಅಂದ್ಕೊಳ್ಳಿ, ಕರೆದಿರ್ತಾರೆ, ಅವ್ರ ಮನೆ ಚೆನ್ನಾಗಿಲ್ಲ, ನೀಟಾಗಿಲ್ಲ, ಗಲೀಜಾಗಿ ಇಟ್ಕೊಂಡಿದ್ರೆ ಅಲ್ಲಿರೋದಕ್ಕೆ ಇಷ್ಟಪಡಲ್ಲ. ಅಥವಾ ಯಾವುದೋ ಒಂದು ಗಲೀಜಾದ ಸ್ಥಳದಲ್ಲಿ ಹೆಚ್ಚು ನಿಮಿಷಗಳಲ್ಲಿ ನಾವು ಅಲ್ಲಿರೋದಕ್ಕೆ ಇಷ್ಟಪಡೋದಿಲ್ಲ, ಬೇಗ ಅಲ್ಲಿಂದ ಹೊರಟ್ರೆ ಸಾಕು ಅಂತ ಅನ್ಕೋತಾ ಇರ್ತೀವಿ. ಅದೇ ರೀತಿ ಲಕ್ಷ್ಮೀದೇವಿಯು ಸಹ ನಿಮ್ಮ ಮನೆ ಸ್ವಚ್ಛವಾಗಿಲ್ಲ ಅಂದರೆ ಅಲ್ಲಿರೋದಕ್ಕೆ ಇಷ್ಟಪಡಲ್ಲ. ನೀವು ಸಾಮಾನ್ಯವಾಗಿ ನಾವು ಇನ್ನೊಂದು ಕಡೆ ಇರಬೇಕು ಅಂತಂದರೆ ನಾವು ಹೇಗೆ ಅಂದ್ಕೊಳ್ತೀವಿ ಅನ್ನೋ ರೀತಿ ಯೋಚಿಸಬೇಕಾಗುತ್ತೆ. ಹಾಗಾಗಿ ನಮ್ಮ ಮನಸ್ಸು ಎಷ್ಟು ಸ್ವಚ್ಛವಾಗಿದೆಯೋ ಅಷ್ಟೇ ಸ್ವಚ್ಛವಾಗಿ ನಮ್ಮ ಮನೆಯ ವಾತಾವರಣವು ಅಷ್ಟೇ ಸ್ವಚ್ಛವಾಗಿ ಇಟ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಮನೆಗೆ ಬರುವಂತಹ ಲಕ್ಷ್ಮಿಗೆ ಅಲ್ಲಿ ಇರುವುದಕ್ಕೆ, ನೆಲೆಸೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಬರೋ ಲಕ್ಷ್ಮಿಯು ಬರೋದಿಲ್ಲ, ಹೊರಟು ಹೋಗುತ್ತಾಳೆ. ಮನೆಯನ್ನು ಸ್ವಚ್ಛವಾಗಿಡಿ. ಮನಸ್ಸು, ಮನೆ ಎಲ್ಲವೂ ಸ್ವಚ್ಛವಾಗಿರಬೇಕು. ಹಾಗೆ ನೀವು ಹೊಸ್ತಿಲಿಗೆ ಪೂಜೆ ಮಾಡುವಾಗ ಆಚೆಯಿಂದ ಮಾಡಬೇಕು ಹೊಸ್ತಿಲು ಪೂಜೆ. ಮನೆಯ ಒಳಗಿಂದ ನೀವು ಹೊಸ್ತಿಲು ಪೂಜೆ ಮಾಡೋ ಹಾಗಿಲ್ಲ. ಹೊಸ್ತಿಲಿಗೆ ನೀರು ಹಾಕಿ, ಅರಿಶಿನ ಹಾಕಿ, ಅರಿಶಿನ ಕುಂಕುಮವನ್ನು ಇಟ್ಟು ರಂಗೋಲಿಯನ್ನು ಹೊರಾಂಡದಿಂದ ಬಿಡಬೇಕು. ಅಂದರೆ ಹೊಸ್ತಿಲಿನ ಆಚೆಯಿಂದ ನೀವು ಮಾಡಬೇಕಾಗುತ್ತೆ, ಒಳಗಡೆ ಕುತ್ಕೊಂಡು ಮಾಡೋದಕ್ಕಾಗಲ್ಲ. ತುಂಬ ಜನ ಒಳಗಡೆಯಿಂದ ಮಾಡ್ತಿದ್ರೆ ಅದು ದಾರಿದ್ರ್ಯ ತಾಂಡವ, ನೀವು ಆಚೆಯಿಂದ ಮಾಡಬೇಕಾಗತ್ತೆ. ಇನ್ನು ಮನೆಯಲ್ಲಿ ತುಳಸಿ ಇಟ್ಟರೆ ಲಕ್ಷ್ಮಿಗೆ ತುಂಬ ಪ್ರಿಯವಾದಂಥ ತುಳಸಿ ಪೂಜೆ. ಅಂದರೆ ನೀವೇನು ಪೂಜೆ ಮಾಡ್ತೀರಾ ಮನೆಯಲ್ಲಿ, ಹಾಗೆ ನಿಮ್ಮ ಮನೆಯಲ್ಲಿ ಒಂದು ತುಳಸಿ ಗಿಡ ಇದ್ದರೆ ಅದಕ್ಕೂ ಪೂಜೆ ಮಾಡಿದರೆ ನಿಮ್ಮ ಮನೆಗೆ ಲಕ್ಷ್ಮಿ ಬರ್ತಾಳೆ. ಸಾಕ್ಷಾತ್ ಲಕ್ಷ್ಮೀನಾರಾಯಣ ಸ್ವರೂಪ ತುಳಸಿಯಲ್ಲಿರ್ತಾರೆ. ಹಾಗಾಗಿ ತುಳಸಿ ಮನೆಯಲ್ಲಿ ಇಡಬೇಕಾದಂತಹ ಒಂದು ವಿಶೇಷವಾದ ವಸ್ತು ಅಂದರೆ ಗಿಡ, ಅದು ತುಳಸಿ. ನಾನು ಹೇಳ್ದಾಗೆ ನೀವು ದಿನ ಹೊಸ್ತಿಲು ಪೂಜೆ ಮಾಡಿ, ಮನೆಯನ್ನು ಸ್ವಚ್ಛವಾಗಿಟ್ಕೊಂಡು ಹೊಸ್ತಿಲು ಪೂಜೆ ಮಾಡಿ, ತುಳಸಿಗೆ ಪೂಜೆ ಮಾಡಿ, ಆಮೇಲೆ ಲಕ್ಷ್ಮೀ ಸಾಕ್ಷಾತ್ ಅದು ವಿಗ್ರಹ ಆಗಿರ್ಬೋದು ಅಥವಾ ಒಂದು ಫೋಟೋ ಆಗಿರ್ಬೋದು, ಅದಕ್ಕೆ ದಿನ ಲಕ್ಷ್ಮೀ ಪೂಜೆ ಮಂಗಳವಾರ ಬಿಟ್ಟರೆ ಶುಕ್ರವಾರ ತುಂಬ ಶ್ರೇಷ್ಠವಾದ ದಿನಗಳು ಲಕ್ಷ್ಮೀ ಪೂಜೆ ಮಾಡೋದಕ್ಕೆ. ದಿನ ಮಾಡಿದ್ರೆ ಇನ್ನೂ ಒಳ್ಳೆಯದು. ಅಥವಾ ಮಂಗಳವಾರ ಶುಕ್ರವಾರ, ಶುಕ್ರವಾರ ತಪ್ಪದೆ ಮಾಡಿ, ಮಂಗಳವಾರ ತಪ್ಪದೆ ಮಾಡಿ. ಲಕ್ಷ್ಮೀ ನೀವು ಏನು ಅಂದ್ಕೊಂಡಿರ್ತೀರಾ, ಸಾಕ್ಷಾತ್ ಲಕ್ಷ್ಮಿಗೆ ನೀವು 9 ವಾರ ನೀವು ಸಾಕ್ಷಾತ್ ಲಕ್ಷ್ಮಿಗೆ ಪೂಜೆ ಮಾಡಲೇಬೇಕಾಗುತ್ತೆ. ಒಂದು ವಾರ ಆ ಕಡೆ ಈ ಕಡೆ ನೀವು ಏನಾದರೂ ಋತುಸ್ರಾವವಾದಲ್ಲಿ ಅಥವಾ ನಿಮಗೆ ಹುಷಾರಿಲ್ಲ ಅಂದರೆ ನಡೆಯುತ್ತೆ, ಇಲ್ಲ ಅಂತಂದರೆ ನೀವು ಪೂಜೆ ಮಾಡಬೇಕಾಗತ್ತೆ. ಇನ್ನು ಪೂಜೆ ಮಾಡುವಾಗ ನೀವು ಗೋಮತಿ ಚಕ್ರಗಳು ಬರುತ್ತೆ ಅಥವಾ ಶಂಖಗಳು ಬರುತ್ತೆ, ಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳು ಗೋಮತಿ ಚಕ್ರ, ಗುಲ್ಗಂಜಿ ಈ ರೀತಿ ವಸ್ತುಗಳೆಲ್ಲ ಬರುತ್ತೆ. ಆ ಒಂದು ವಸ್ತುಗಳನ್ನು ನೀವು ದೇವರ ಮುಂದೆ ಒಂದು ತಟ್ಟೆಯಲ್ಲಿ ಅಥವಾ ಒಂದು ಕಾಣಿಕೆ ರೂಪದಲ್ಲಿ ಒಂದು ಬಟ್ಟೆಯಲ್ಲಿ ಮುಡಿಪಲ್ಲಿ ಕಟ್ಟಿ ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ಇನ್ನು ನೀವು ಹಣ ಇಡುವಂತಹ ಜಾಗದಲ್ಲಿ, ಅಂದರೆ ನೀವು ಮನೆಯಲ್ಲಿ ಒಂದು ಯಾವುದೋ ಒಂದು ಜಾಗದಲ್ಲಿ ಪರ್ಸಲ್ಲಿ ಅಥವಾ ಒಂದು ರೂಮಿನ ಒಂದು ವಾರ್ಡ್ರೋಬ್ಗಳಲ್ಲಿ ಇಟ್ಟಿರ್ತೀರಲ್ವ, ಒಂದು ಡಬ್ಬಿಯಲ್ಲಿ ಇಟ್ಟಾಗ, ಅಥವಾ ನೀವು ವ್ಯಾಪಾರ ವಹಿವಾಟು ಮಾಡುವಾಗ ನಿಮ್ಮದು ಒಂದು ಖಜಾನೆ ಅಲ್ಲಿ ಏನಿರುತ್ತೆ ಅಲ್ಲಿ ನೀವು ಒಂದು ಲಕ್ಷ್ಮಿಯ ಸಣ್ಣ ವಿಗ್ರಹವನ್ನು ಇಟ್ಕೊಳ್ಳೋದು, ಅಥವಾ ಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತು ಗೋಮತಿ ಚಕ್ರ, ಗುಲಗಂಜಿಗಳನ್ನು ನೀವು ಆ ಒಂದು ಜಾಗದಲ್ಲಿ ಇಟ್ಟರೆ ಲಕ್ಷ್ಮಿ ಆಕರ್ಷಿತಳಾಗಿ ಲಕ್ಷ್ಮೀ ಕೃಪಾ kataksha ಹಾಗೆ ನಿಧಾನವಾಗಿ ಆ ಒಂದು ನೀವು ಇಡುವಂತಹ ಜಾಗದಲ್ಲಿ ಆಕರ್ಷಿತರಾಗಿ 100 ಇಟ್ಟಿದ್ದು 1000 ಆಗುತ್ತೆ, 1000 ಇಟ್ಟಿದ್ದು 10,000 ಆಗುತ್ತೆ. ಹಾಗೆ ಲಕ್ಷದ ರೂಪದಲ್ಲಿ ನಿಮ್ಮ ಮನೆಗೆ ಲಕ್ಷ್ಮಿ ಬಂದು ಸೇರ್ತಾಳೆ. ಇದು ಸತ್ಯ, ಅಪ್ಪಟ ಸತ್ಯ. ಇದು ನಾನು ಏನು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ನಾನು ಅದನ್ನು ಕಂಡಿದ್ದೀನಿ. ಯಾಕಂದರೆ ಒಂದೇ ಕಡೆ ದುಡ್ಡು ಇಟ್ಟಾಗ ಅಲ್ಲಿ ಬಂದು ದುಡ್ಡು ಮತ್ತೆ ಮತ್ತೆ ಸೇರುತ್ತೆ. ಮನೆಯಲ್ಲಿ ಒಂದು ಹತ್ರ 100 ರೂಪಾಯಿ ಇಡೋದು, ಇನ್ನೊಂದು ಹತ್ರ 500 ರೂಪಾಯಿ ಇಡೋದು ಅಂದರೆ ಒಂದೇ ಜಾಗದಲ್ಲಿರಬೇಕು. ವಿವಿಧ ಜಾಗಗಳಲ್ಲಿ ಇಟ್ಟರೆ ಅಲ್ಲಿ ಲಕ್ಷ್ಮಿ ಎಲ್ಲಿ ಹೋಗೋದು ಅನ್ನೋದೇ ತುಂಬ ಲಕ್ಷ್ಮಿಗೆ ಇದಾಗುತ್ತೆ. ಹಾಗಾಗಿ ಒಂದೇ ಜಾಗದಲ್ಲಿ ನೀವು ಲಕ್ಷ್ಮಿಯನ್ನು ಕೂಡಿಸ್ತಾ ಹೋಗಬೇಕು. ಅದೇ ಜಾಗದಲ್ಲಿ ಧನಾಕರ್ಷಣೆ ಆಗ್ತಾಳೆ. ಇನ್ನು ನೀವು ದುಡ್ಡು ಇಡುವ ಜಾಗ ಈಶಾನ್ಯ ನಂದಿ ದಿಕ್ಕುಗಳಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಈ ಒಂದು ದಿಕ್ಕುಗಳಲ್ಲಿ ಇಟ್ಟಾಗ, ಅಂದರೆ ಈಸ್ಟ್ ಅಥವಾ ನಾರ್ತ್, ನಂದಿ ಈಶಾನ್ಯ ದಿಕ್ಕುಗಳಲ್ಲಿ ಇಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ನೀವು ಅಡುಗೆ ಮನೇಲಿ ಡಬ್ಬಿಗಳೆಲ್ಲ ಇಡ್ತೀರಿ ಅಂತಂದರೆ ಅದರಲ್ಲೂ ಅಷ್ಟೇ ನೀವು ದೇವಿಗೆ ಪ್ರಿಯವಾದಂತಹ ಗುಲ್ಗಂಜಿ ಈ ರೀತಿ ವಸ್ತುಗಳನ್ನು ನೀವು ಹಾಕಿಟ್ರೆ ತುಂಬ, ಗೋಮತಿ ಚಕ್ರಗಳು ಇವೆಲ್ಲ ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತು. ಎಲ್ಲಾದರೂ ಆಗಲಿ ನೀವು ದುಡ್ಡಿಡುವ ಜಾಗದಲ್ಲಿ ಇದನ್ನಿಡಿ ಅಥವಾ ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿ. ಅವು ನಿಮ್ಮ ಲಕ್ಷ್ಮಿ ಸ್ವರೂಪದಲ್ಲಿರುವಂತಹ ವಸ್ತುಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇನ್ನು ಮನೆ ಹತ್ರ ಜಾಸ್ತಿ ಕಾಗೆ ಬರ್ತಿದೆ ಅಂತಂದರೆ, ಹಲ್ಲಿಗಳೆಲ್ಲ ಇದ್ದರೆ, ಇದೆಲ್ಲ ದೇವರ ಸ್ವರೂಪದಲ್ಲಿರುವಂತಹ ಪ್ರಾಣಿಗಳು. ಅವರೆಲ್ಲ ನಿಮ್ಮ ಮನೇಲಿ ಇದ್ದರೆ ಅಂತಂದರೆ ನಿಮ್ಮ ಮನೆಯ ಮೇಲೆ ದೇವರ ಒಂದು ಕೃಪಾ kataksha ನೆಲೆಸಿದೆ ಅಂತ ಅರ್ಥ. ಹಾಗಾಗಿ ಆ ರೀತಿ ನೀವು ಮಾಡಿದ್ರೆ ಅಂದ್ಕೊಂಡ್ರೆ ತುಂಬ ಒಳ್ಳೆಯದು. ಅವೆಲ್ಲ ನಿಮಗೆ ದೇವರ ಒಂದು ಕೃಪಾ kataksha ಆಶೀರ್ವಾದ ನಿಮ್ಮ ಮನೆ ಮೇಲೆ ಇದೆ ಅಂತ ಅರ್ಥ. ಇನ್ನು ಮನೆಯಲ್ಲಿ ದಾರಿದ್ರ್ಯ ಹೇಗೆ ತುಂಬಿದೆ ಅಂತ ಗೊತ್ತಾಗುತ್ತೆ ಅಂತಂದರೆ, ನೀವು ದೇವ್ರ ದೀಪ ಹಚ್ತೀರ, ಗಾಳಿ ಇರಲ್ಲ, ಏನೂ ಇರಲ್ಲ, ತಂತಾನೇ ಆರೋಗೋದು. ಅಥವಾ ಹಾಲು ಉಕ್ಕಿರುತ್ತೆ, ನೀವು ಅಲ್ಲೇ ಇರ್ತೀರ, ಉಕ್ಕುತ್ತೆ ಅಂತ ಅಂದ್ಕೊಂಡಿರಲ್ಲ, ಪಾತ್ರೆ ಸುಮ್ಮ ಸುಮ್ಮನೆ ಸೀದೋಗೋದು. ಅಂದರೆ ನಿಮ್ಮ ಮನೆಯಲ್ಲಿ ಒಂದು ಕೆಟ್ಟ ಶಕ್ತಿಗಳು, ನಕಾರಾತ್ಮಕ ಶಕ್ತಿಗಳಿದೆ ಅನ್ನೋದು ಈ ರೀತಿ ಆಗುತ್ತೆ. ಸೊ ಮನೆಯಲ್ಲಿ ಬೆಕ್ಕು ಇವೆಲ್ಲ ಬಂದು ಜಾಸ್ತಿ ಒಂಥರ ಕೆಟ್ಟ ಪರಿಣಾಮ ಥರ ನಿಮಗೆ ಆಗೋದು. ಅಂದ್ಕೊಂಡೇ ಇರಲ್ಲ, ತಂತಾನೇ ಯಾರ್ಯಾರೋ ನಿಮ್ಮ ಮೇಲೆ ಬಂದು ಜಗಳ ಮಾಡೋದು, ಈ ರೀತಿ ಎಲ್ಲ ಆದಾಗ ನಕಾರಾತ್ಮಕ ಶಕ್ತಿಗಳು ಮನೆಯಲ್ಲಿ ಸುಮ್ಮನೆ ಇಲ್ಲದಂತಹ ಜಗಳಗಳು, ನೀವು ಅಂದ್ಕೊಂಡೇ ಇರಲ್ಲ ನೀವು ಅವ್ರ ಮೇಲೆ ಜಗಳ ಮಾಡ್ತೀರಾ ಅಂತ, ನಿಮಗಲ್ಲಿ ಜಗಳ ಮಾಡಬೇಕು ಅಂತ ಮನಸ್ಥಿತಿನೂ ಇರಲ್ಲ, ಸುಮ್ಮನೆ ನಿಮ್ಮ ಮೇಲೆ ಜಗಳಕ್ಕೆ ಬರೋದು, ನೀವು ಬೇರೆಯವ್ರ ಮೇಲೆ ಮಾಡೋದು, ಇದೆಲ್ಲ ನಕಾರಾತ್ಮಕ ಶಕ್ತಿಗಳು, ಕೆಟ್ಟ ಶಕ್ತಿಗಳಿದೆ ಅಂತ. ಹಾಗಾಗಿ ಶಾಂತಿ ನೆಲೆಸ್ಬೇಕು, ಲಕ್ಷ್ಮೀ ಕೃಪಾ kataksha ಬರಬೇಕು ಅಂದರೆ ಈ ರೀತಿ ಮಾಡಿ. ಇನ್ನು ಸಂಖ್ಯೆಗಳು 786, 786 ಅಥವಾ 456 ಈ ರೀತಿಯ ಸಂಖ್ಯೆಗಳು ಶುಭ ಶಕುನ. ನೀವು ಕೈ ಮೇಲೆ ಬರೆದು ನೀವು ಮನಸ್ಸಲ್ಲಿ ಅಂದ್ಕೊಂಡು ಏನಕ್ಕೆ ದುಡ್ಡು ಬೇಕು ಅಂತ ಅಂದ್ಕೊಂಡು ಲಕ್ಷ್ಮಿ ಮುಂದೆ ಕೂತು ಈ ನಂಬರ್ಗಳನ್ನು ಬರೆದ್ರೆ ತಂತಾನೇ ಅದೃಷ್ಟವಶಾತ್ ಆ ನಂಬರ್ಗಳಲ್ಲಿ ಶಕ್ತಿ ಇರುತ್ತೆ, ವಿಶೇಷ ಶಕ್ತಿಗಳಿರುತ್ತೆ. ಹಾಗಾಗಿ ನಿಮ್ಮ ಮನೆಯ ಕಡೆ ಅಂದರೆ ನಿಮ್ಮ ಮನೆಯೊಳಗಡೆ ಲಕ್ಷ್ಮಿ ಬರೋದಂತೂ ಖಂಡಿತ. ಆ ನಂಬರ್ಗಳನ್ನು ನೆನ್ಪಿಟ್ಕೊಳ್ಳಿ, 786 ಮತ್ತು 456 ಈ ನಂಬರ್ಗಳನ್ನು ಬರೆದು ನೀವೇನು ಅಂದ್ಕೊಳ್ತೀರಾ 11 ಬಾರಿ ಬರಿಬೇಕಾಗತ್ತೆ ಪ್ರತಿನಿತ್ಯ. ಕೈ ಮೇಲೆ ಅದು ಚಿಕ್ಕದಾಗಿ ಬರ್ಕೊಳ್ಳಿ ಅಥವಾ ಒಂದು ಬುಕ್ಕಲ್ಲಿ 786 786 786 ಅದರ ಮುಂದೆಗಡೆ ನೀವೇನು ಅಂದ್ಕೊಂಡಿರ್ತೀರ ಅದನ್ನು ಮಾಡಿ. ಇದನ್ನು ಮಾಡಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ನಿಮ್ಮ ಮನೆಗೆ ಲಕ್ಷ್ಮಿ ಬರ್ತಾಳೆ ಅಂತ ನೀವೇ ಹೇಳ್ತೀರಾ, ನಿಮ್ಮ ವ್ಯತ್ಯಾಸಗಳು ನೀವೇ ನಿಮಗೆ ಗೊತ್ತಾಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.